ಈಗ ನೋಡ್ರಿ, ಕ್ಲಿಯರಾ? ಹೋದ ತರಗತಿ ಒಳಗೆ ನಾವು ಅಹೋಮ್ ಸಾಮ್ರಾಜ್ಯದ ಕುರಿತಾಗಿ ಕ್ವಶನ್ಸ್ ನೋಡಿದೀವಿ ಒಂದು 2-3 ಕ್ಲಾಸ್ ಹಿಂದ್ಗಡೆ. ಅವಾಗ ನಾನು ಹೇಳಿದ್ದೆ ಕಾರ್ಕೋಟಕ ಸಾಮ್ರಾಜ್ಯ, ಹೊಸ ಸಾಮ್ರಾಜ್ಯದ ಕುರಿತಾಗಿ ಪ್ರಶ್ನೆಗಳನ್ನ ಗಮನಿಸ್ಕೊಳ್ಳೋಣ ಅಂತ ಹೇಳಿ. ಹಾಗಾಗಿ ಇಲ್ಲಿ ನಾವು ಕಾರ್ಕೋಟಕ ಎನ್ನುವಂತ ಹೊಸ ಸಾಮ್ರಾಜ್ಯದ ಕುರಿತಾಗಿ ಕ್ವಶನ್ಸ್ ಅನ್ನ ಗಮನಿಸ್ತಾ ಬರೋಣ. ಓಕೆ, ಯಾರು ನಿಮ್ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡಿ. ಎಸ್ ಎಸ್ ಬಿಟನ್. ಮೊದಲೇ ಪ್ರಶ್ನೆ ನೋಡ್ತಾ ಹೋಗೋಣ, ಗಮನಿಸ್ಕೊಡ್ರಿ. ಸೊ ಸ್ಪರ್ಧಾ ಕನಸು ಆನ್ಲೈನ್ ಕಲಿಕಾ ವೇದಿಕೆ ಯಾರು ಇನ್ನೂ ಪ್ಲಸ್ಗೆ ಜಾಯ್ನ್ ಆಗಿಲ್ಲ, GPSTR, HSTR, PSTR ಮತ್ತು TETಗೆ ಪ್ರಿಪ್ರೇಷನ್ ನಡೆಸ್ತಾ ಇದ್ರಿ ಅಂದ್ರೆ ಹೊಸ ಬ್ಯಾಚಸ್ಗಳು ಸ್ಟಾರ್ಟ್ ಆಗಿದಾವ. ಥಿಯರಿ ವಿತ್ MCQs ಕ್ಲಾಸಸ್ಗಳು ನಿಮಗೆ ಇಲ್ಲಿ ಸಿಗ್ತಾವ. ಓಕೆ, ಕಂಪ್ಲೀಟ್ ಆಗಿ ಮಾಹಿತಿಗಳು ಬೇಕು ಅಂತಂದ್ರೆ ಈ ಕೆಳಗಿನ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬಹುದು. ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗ ಸಮಗ್ರ ಬ್ಯಾಚ್ ಕೋರ್ಸ್ ಕೂಡ ಐತಿ. ಈವನ್ MCQs ಕೂಡ ಇಲ್ಲಿ ಸಿಗುತ್ತೆ, ಜಾಯ್ನ್ ಆಗ್ರಿ. ಸೊ ಪ್ರಸ್ತುತ ಏನಂದ್ರೆ ನಿಮ್ಮ ಈ ಒಂದು ಸ್ಪರ್ಧಾ ಕನಸೊಳಗೆ ಆಫರ್ ನಡೀತಾ ಇದೆ. ಕೋರ್ಸ್ಗಳ ಮೇಲೆ ಡಿಸ್ಕೌಂಟ್ ಇದ್ದು ಯಾರು ಯಾವ ಬ್ಯಾಚ್ ಬೇಕು ಅದನ್ನ ಚೆಕ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. ಇದ್ರ ಇಮೇಜ್ ನಿಮ್ಗೆ ಟೆಲಿಗ್ರಾಮ್ ಅಲ್ಲಿ ಸಿಗುತ್ತೆ. ಸೊ ಕಂಪ್ಲೀಟ್ ವಿವರವನ್ನ ಅಲ್ಲಿ ಗಮನಿಸ್ಕೋಬಹುದು. ಮೊದಲನೇ ಪ್ರಶ್ನೆ ನೋಡ್ರಿ, ಅನುವರೆ ಕನ್ನಡ ಅಲ್ವಾ? ನಾಳೆ ರೀ, ನಾಳೆ ಕನ್ನಡ ಕ್ಲಾಸ್ ನಾವು ತಗೊಳ್ಳೋಣ ಅಂತ. ಇದನ್ನ ಗಮನಿಸ್ಕೊಳ್ಳಿ. ಕಾರ್ಕೋಟಕ ಎನ್ನುವಂತ ರಾಜವಂಶ, ಈ ರಾಜವಂಶದ ಸ್ಥಾಪಕ ಯಾರು ಅಂತ ಕೇಳಾಗ್ತಾ ಇದೆ. ಸುಮಾರು ಉತ್ತರ ಬಿ ಬರ್ತಾ ಇದೆ. ಗುಡ್ ಈವ್ನಿಂಗ್ ರೀ, ಯಾರೆಲ್ಲ ಜಾಯ್ನ್ ಆಗಿರಿ. ಬಾಲಾದಿತ್ಯ, ದುರ್ಲಭವರ್ಧನ, ಲಲಿತಾದಿತ್ಯ ಮತ್ತು ತಾರಾಪೀಡ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವ್ದ್ರಿ ಅಂದ್ರ ದುರ್ಲಭವರ್ಧನ ಅಂತ ಏನ್ ಕೊಡ್ತಾ ಇದ್ರಿ, ನಿಮ್ ಉತ್ತರ ಸರಿ, ಆಪ್ಷನ್ ಬಿ. ಈ ದುರ್ಲಭವರ್ಧನಂದು ಎಂತಹ ಒಂದು ಲಕ್ ನೋಡ್ರಿ, ಹೆಂಗೆ ಬಾಲಾದಿತ್ಯ ಅಂತಕ್ಕಂಥವನು ರಾಜ ರೀ. ಆ ಬಾಲಾದಿತ್ಯ ರಾಜ ಏನ್ ಮಾಡ್ತಾನ, ತನ್ನ ಮಗಳು ಅನಂಗಲೇಖೆ ಅಂತ ಇರ್ತಾಳಕಿ ಬಾಲಾದಿತ್ಯ.
ಬಾಲಾದಿತ್ಯ ರಾಜ, ಅವನ ಮಗಳು ಯಾರಪ್ಪ ಅಂತಂದ್ರ ಅನಂಗಲೇಖೆ. ಅನಂಗಲೇಖೆ ಒಬ್ಬಳೇ ಒಬ್ಬಳ ಮಗಳು. ಈ ರಾಜ ಏನಪ್ಪಾ ಅಂದ್ರೆ ಒಬ್ಬ ಒಳ್ಳೆಯ ರಾಜ್ಕುಮಾರನ ನೋಡಿ ಈಕೆಯನ್ನ ಮದುವೆ ಮಾಡ್ಕೊಡ್ಬೇಕು, ತನ್ನ ಸಾಮ್ರಾಜ್ಯವನ್ನ ಅವನಿಗೆ ಅರ್ಪಿಸ್ಬೇಕು ಅಂತ ವಿಚಾರ ಮಾಡ್ತಿರ್ತಾನೆ. ಸೊ ಆ ಸಮಯದೊಳಗೆ ಏನಾಗಿರ್ತೈತಿ, ಬಾಲಾದಿತ್ಯನಿಗೆ ಒಬ್ಬ ಅತ್ಯಂತ ಪ್ರಾಮಾಣಿಕ ಒಬ್ಬ ಅಧಿಕಾರಿ ಇದ್ದ. ಆ ಅಧಿಕಾರಿ ಬೇರೆ ಯಾರೂ ಆಗಿರ್ಲಿಲ್ಲ, ದುರ್ಲಭ ವರ್ಧನ ಆಗಿರ್ತಾನೆ. ಈ ಬಾಲಾದಿತ್ಯ ಏನ್ ಮಾಡ್ತಾನ, ದುರ್ಲಭ ವರ್ಧನನ ಪ್ರಾಮಾಣಿಕತೆ ಮತ್ತು ನಿಷ್ಠೆನ ಗಮನಿಸ್ಕೊಂಡು ಅವನಿಗೆ ತನ್ನ ಮಗಳು ಅನಂಗಲೇಖನ ಕೊಟ್ಟು ಮದುವೆ ಮಾಡ್ತಾನ, ಅವನಿಗೆ ತನ್ನ ಸಾಮ್ರಾಜ್ಯವನ್ನ ಅರ್ಪಿಸ್ತಾನೆ. ಯಾವಾಗ ಬಾಲಾದಿತ್ಯ ಸಾವನ್ನಪ್ತಾನ, ಅವ ಸಾವನ್ನಪ್ಪಿದ ನಂತರ ಈ ದುರ್ಲಭವರ್ಧನ ಕ್ರಿಸ್ತಶಕ 625ರೊಳಗ ತನ್ನ ಮನೆತನ ಸ್ಟಾರ್ಟ್ ಮಾಡ್ತಾನ. ಅದುವೇ ಕಾರ್ಕೋಟಕ ವಂಶದ ಆಳ್ವಿಕೆ ಕಾಶ್ಮೀರದೊಳಗ. ಓಕೆ, ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗೈತ್ ನೋಡ್ರಿ. ಓಕೆ, ಇಲ್ಲಿ ಎರಡು ಹೇಳಿಕೆಗಳಿದಾವ್ರಿ. ಎರಡು ಹೇಳಿಕೆಗಳಲ್ಲಿ ನಿಮ್ಮ ಉತ್ತರ ಯಾವ್ದು ನೋಡ್ರಿ. ಕಂಪ್ಲೀಟ್ ನಿಜಕ್ಕೂ ಈ ಹೊಸ ಸಾಮ್ರಾಜ್ಯ ಏನೈತಲ್ಲ, ಇವು ಒಂದು 15 ಕ್ವಶನ್ಸ್ ಅದಾವ. ಈ 15 ಕ್ವಶನ್ಸ್ ಮುಗಿಗೋಡ್ದ ನಿಮ್ಗೆ ಕಂಪ್ಲೀಟ್ ಆಗಿ ಇದ್ರ ಕುರಿತಾಗ ಮಾಹಿತಿ ಸಿಗುತ್ತೆ. ಡೆಫಿನೆಟ್ಲಿ ಈ ಸಾಮ್ರಾಜ್ಯದ ಮೇಲೆ ಕ್ವಶನ್ಸ್ ಬಂದ್ರ you are capable to the answer. Okay, ಕರೆಕ್ಟಾಗಿ ನೋಡ್ತಾ ಬನ್ರಿ. ಒಂದ್ ಕ್ವಶನ್ ಮೇಲೆ ಇನ್ನೊಂದು ಕ್ವಶನ್ ಲಿಂಕ್ ಇರ್ತೈತಿ, ಆನ್ಸರ್ ಸಿಗ್ತಾ ಬರ್ತಾವ. ಕೆಲವರು ಡಿ ಕೇಳಕತ್ತೀರಿ, ಕೆಲವರು ಸಿ ಕೊಡಕತ್ತೀರಿ. ಓಕೆ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, ನಮಸ್ಕಾರ ರೀಪ. ಕ್ವಶನ್ ಏನಿದೆ, ಗೋನಂದ ವಂಶದ ಬಾಲಾದಿತ್ಯ ತನ್ನ ಮಗಳು ಅನಂಗಲೇಖೆಯನ್ನ ಲಲಿತಾದಿತ್ಯನೊಂದಿಗೆ ಮದುವೆ ಮಾಡಿಸಿದನು. ಎರಡನೇದು, ಬಾಲಾದಿತ್ಯನ ನಂತರ ಲಲಿತಾದಿತ್ಯನು ಕಾರ್ಕೋಟಕ ಸಾಮ್ರಾಜ್ಯದ ಅಧಿಪತ್ಯಕ್ಕೆ ಬುನಾದಿ ಹಾಕಿದನು ಅಂತ ಇದೆ. ನಿಮ್ಗೆ ನಾನು ಆಗ್ಲೇನೆ ಹೇಳಿದೆ, ಅನಂಗಲೇಖೆ ಗೋನಂದ ವಂಶ ಬಾಲಾದಿತ್ಯಂದು ಕರೆಕ್ಟ್ ಐತಿ, ಅವನ್ ಮಗಳು ಅನಂಗಲೇಖೆ ಇದು ಕೂಡ ಕರೆಕ್ಟ್ ಐತಿ. ಆದ್ರೆ ಬಾಲಾದಿತ್ಯ ಲಲಿತಾದಿತ್ಯನ್ಗೆ ಕೊಡಂಗಿಲ್ಲ. ಯಾರಿಗ್ ಕೊಟ್ಟ? ದುರ್ಲಭ ವರ್ಧನನಿಗೆ. ದುರ್ಲಭ ವರ್ಧನನಿಗೆ ಕೊಟ್ಟ ಮದುವೆ ಮಾಡ್ತಾನ, ಇದು ತಪ್ಪಾಯ್ತು. ಇನ್ನ ಬಾಲಾದಿತ್ಯನ ನಂತರ ಲಲಿತಾದಿತ್ಯ ಕಾರ್ಕೋಟಕ ಸಾಮ್ರಾಜ್ಯದ ಅಧಿಪತ್ಯಕ್ಕೆ ಬುನಾದಿ ಹಾಕದ, ಇದು ಕೂಡ ತಪ್ಪು. ಯಾಕಂದ್ರ ಕಾರ್ಕೋಟಕ ಸಾಮ್ರಾಜ್ಯದ ಅಧಿಪತ್ಯಕ್ಕೆ ಬುನಾದಿ ಹಾಕದಂತವನು ದುರ್ಲಭ ವರ್ಧನ. ಹಾಗಾಗಿ ಎರಡು ಕೂಡ ತಪ್ಪಾಗಿದಾವ್ರಿ. Both are wrong. Next question ಬನ್ರಿ. ಮುಂದಿನ ಪ್ರಶ್ನೆ ನೋಡ್ರಿ. ಕಾರ್ಕೋಟಕ ಸಾಮ್ರಾಜ್ಯದ ದುರ್ಲಭ ವರ್ಧನ ಮತ್ತು ಅನಂಗಲೇಖೆಯರ ಮಗ ಡ್ಯಾಶ್ ಯಾರು ನೋಡ್ರಿಪ್ಪ, ಯಾರಾಗಿರ್ತಾನೆ? ಟ್ರಸ್ಟೆಡ್ ಲಲಿತಾದಿತ್ಯ ಅಂತ ಕೊಟ್ಟಾರ. ದಿವ್ಯ ಮೇಡಮ್ ನೋಡ್ಬೇಕ್ರಿ.
ಇಂಗ್ಲಿಷ್ ಕೊಟ್ಟಾರ. ಸಿ, ಈ ದುರ್ಲಭ ವರ್ಧನನ ಮಗ ದುರ್ಲಭಕ ಅಂತ ಆಗಿರ್ತಾನೆ. ಡಿ ಕೊಡಕತ್ರಿ ಸುಮಾರು ಜನ. ಮೇಲಿನ ಮೂವರು ದುರ್ಲಭ ವರ್ಧನನ ಮಕ್ಕಳ ಅಲ್ಲ, ದುರ್ಲಭ ವರ್ಧನನ ಮಗ ದುರ್ಲಭಕ. ಆ ದುರ್ಲಭಕನ ಮಕ್ಕಳು ಚಂದ್ರಾಪೀಡ, ತಾರಾಪೀಡ ಮತ್ತು ಮುಕ್ತಾಪೀಡ ಅಂತ ಬರ್ತಾರೆ. ಇಲ್ಲಿ ದುರ್ಲಭಕ ಅನ್ನೋದೊಂದು ಸರಿ ಉತ್ತರ ಆಗಿರ್ತೈತಿ. ಪಾಯಿಂಟ್ ನೆನ್ಪಿಟ್ಕೊಳ್ರಿ. ಈ ದುರ್ಲಭಕ ಯಾರಪ್ಪ ಅಂದ್ರೆ ದುರ್ಲಭ ವರ್ಧನ ಮತ್ತು ಅನಂಗಲೇಖಿಯರ ಮಗ ದುರ್ಲಭಕ. ದುರ್ಲಭಕ ಈತ ಯಾರಪ್ಪ ಅಂದ್ರ ಪ್ರತಾಪಾದಿತ್ಯ ಅನ್ನುವಂತ ಹೆಸರು ಕೂಡ ಇತ್ತು ಅವನಿಗೆ, ಪ್ರತಾಪಾದಿತ್ಯ. ಓಕೆ, ಒಂದು ನೆನ್ಪಿಟ್ಕೊಳ್ರಿ, ದುರ್ಲಭ ವರ್ಧನ ಮತ್ತು ಅನಂಗಲೇಖೆ ಇಲ್ಲೇ ಇದಾರಲ್ಲ ಅನಂಗಲೇಖೆ, ಇವರಿಬ್ಬರ ಮಗ ಯಾರಪ್ಪ ಅಂತಂದ್ರೆ ಈತ ದುರ್ಲಭಕ. ಇವನಿಗೆ ಪ್ರತಾಪಾದಿತ್ಯ ಅನ್ನುವಂತ ಬಿರುದಿತ್ತು. ಈ ಪ್ರತಾಪಾದಿತ್ಯನಿಗೆ ಅಥವಾ ದುರ್ಲಭಕನಿಗೆ ನರೇಂದ್ರ ಪ್ರಭಾ ಅಂತಕ್ಕಂತ ಹುಡುಗಿ ಜೊತೆಗೆ ಮದುವೆ ಮಾಡಿಸ್ತಾರೆ. ಯಾರಕ್ಕಿ? ನರೇಂದ್ರ ಪ್ರಭಾ. ಈ ನರೇಂದ್ರ ಪ್ರಭನಿಗೂ ದುರ್ಲಭಕನಿಗೂ ಮದುವೆ ಆಯ್ತು. ಓಕೆ, ಅವರಿಗೆ ಮೂರು ಮಕ್ಕಳು ಹುಟ್ಟುತ್ತಾರೆ. ಅವರೇ ಯಾರಿ ಅಂತಂದ್ರ ಚಂದ್ರಾಪೀಡ. ಚಂದ್ರಾಪೀಡನಿಗೆ ವಜ್ರಾದಿತ್ಯ ಎನ್ನುವಂತ ಇನ್ನೊಂದು ಹೆಸರು ಇತ್ತು. ತಾರಾಪೀಡನಿಗೆ ಉದಯಾದಿತ್ಯ ಎನ್ನುವಂತ ಇನ್ನೊಂದು ಹೆಸರಿತ್ತು. ಮತ್ತು ಮುಕ್ತಾಪೀಡನಿಗೆ ಲಲಿತಾದಿತ್ಯ ಎನ್ನುವಂತ ಇನ್ನೊಂದು ಹೆಸರಿತ್ತು. ಇವರಲ್ಲಿ ಲಲಿತಾದಿತ್ಯ ಮುಕ್ತಾಪೀಡ ಅಂತಕ್ಕಂಥವನೇ ಈ ಕಾರ್ಕೋಟಕ ವಂಶದ ಅತ್ಯಂತ ಸುಪ್ರಸಿದ್ಧ ದೊರೆ ಆಗಿರ್ತಾನ, ಗೊತ್ತಿರ್ಲಿ. ಸೊ ಎಲ್ರಿಗೂ ಕ್ಲಿಯರ್ ಅಲ್ವಾ? ಅರ್ಥ ಆಯ್ತಲ್ಲ? ಸೊ ನೀಟಾಗಿ ನೋಡ್ಕೊಂತ ಬಂದ್ರಿ. ಏನು ಅಂತಂದ್ರ ಮೊದಲನೇದಾಗಿ ನೋಡುವಂಥದ್ದು ಗೋನಂದ ವಂಶ. ಗೋನಂದ ವಂಶದ ರಾಜ ಯಾರು? ಬಾಲಾದಿತ್ಯ ಅಂತ ನೋಡ್ತಾ ಬರ್ತೀರಿ. ಇವ ಬಾಲಾದಿತ್ಯ ಆಗಿರ್ತಾನ. ಬಾಲಾದಿತ್ಯನ ಮಗಳು ಯಾರು? ಅನಂಗಲೇಖೆ. ಅನಂಗಲೇಖೆ. ಇವ ಬಾಲಾದಿತ್ಯ ಏನ್ ಮಾಡ್ತಾನ? ದುರ್ಲಭ ವರ್ಧನ ಮತ್ತು ಅನಂಗಲೇಖೆಗೆ ಮದ್ವೆ ಮಾಡಿಸ್ತಾನ. ಅನಂಗಲೇಖೆಯರಿಗೆ ಮದ್ವೆ ಮಾಡಿಸ್ತಾ ಇವರಿಬ್ರು ಮಗ ಯಾರಪ್ಪ ಅಂತಂದ್ರ ಆತ ದುರ್ಲಭಕ. ದುರ್ಲಭಕನಿಗೂ ಮತ್ತ ನರೇಂದ್ರ ಪ್ರಭಾಳಿಗೆ ಮದ್ವೆ ಮಾಡಿಸ್ಲಾಯ್ತು. ಇವರಿಬ್ರು ಮಕ್ಕಳೇ ಯಾರೀಪ ಅಂತಂದ್ರ ಅವರು ಯಾರಾಗಿರ್ತಾರ? ಮೂರ್ ಜನ. ಅದು ಗೊತ್ತಿರ್ಬೇಕು ನಿಮ್ಗೆ. ಯಾರ್ಯಾರು? ಚಂದ್ರಾಪೀಡ ಅಥವಾ ವಜ್ರಾದಿತ್ಯ, ತಾರಾಪೀಡ ಅಥವಾ ಉದಯಾದಿತ್ಯ, ಮುಕ್ತಾಪೀಡ ಅಥವಾ ಲಲಿತಾದಿತ್ಯ. ಇಷ್ಟು ಗೊತ್ತಿರ್ಲಿ. ಇನ್ ಇದನ್ನ ನೋಡ್ರಿ, ಈ ಪ್ರಶ್ನೆ ಗಮನಿಸ್ಕೊಡ್ರಿ.
ಕಾರ್ಕೋಟಕ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾದಂತಹ ಲಲಿತಾದಿತ್ಯ ಮುಕ್ತಾಪೀಡ ಎಷ್ಟು ವರ್ಷಗಳ ಕಾಲ ರಾಜ್ಯಭಾರ ಮಾಡ್ತಾನೆ? ಅವನ ಈ 36 ವರ್ಷಗಳ ಕಾಲದಲ್ಲಿ ಈ ಸಾಮ್ರಾಜ್ಯವನ್ನ ಅತ್ಯಂತ ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಹೋಗಿರ್ತಾನ. ಆಪ್ಷನ್ಸ್ ಡಿ 36 ವರ್ಷ ಅಂತ ಯಾರೆಲ್ಲ ಕೊಟ್ರಿ ನಿಮ್ ಉತ್ತರ ಸರಿ ರೀ. ಆರಂಭದೊಳಗ ಇವರ ಅಣ್ಣಂದರಾಗಿರುವಂತಹ ಚಂದ್ರಾಪೀಡ ಮತ್ತು ತಾರಾಪೀಡರು ತಮ್ಮ ಆಳ್ವಿಕೆಯನ್ನ ಮುಗಿಸಿ ಇವನ್ ಕೈಲಿ ರಾಜ್ಯಭಾರ ಕೊಡ್ತಾರೆ. ಇವ ಕ್ರಿಸ್ತಶಕ 724ರಿಂದ 760ರವರೆಗೆ ಆಳ್ವಿಕೆ ಮಾಡ್ತಾನ್ರಿ. ಇವನ ಆಳ್ವಿಕೆ ಸಮಯ ನೆನ್ಪಿಟ್ಕೊಳ್ಳಿ, ಕ್ರಿಸ್ತಶಕ 724ರಿಂದ 760, ಒಟ್ಟಾರೆ 36 ವರ್ಷಗಳ ಕಾಲ ಆಳ್ವಿಕೆ ಆಗಿತ್ತು ಒಂದು. ಈ 36 ವರ್ಷದ ಆಳ್ವಿಕೆಯೊಳಗ ಕಾರ್ಕೋಟಕ ಸಾಮ್ರಾಜ್ಯದ ಮೇರೆಗಳನ್ನ ಚತುರ್ದಶೆಗಳಿಗೂ ವಿಸ್ತರಿಸ್ತಾನಂತ, ನಾಲ್ಕು ದಿಕ್ಕಿಗೂ ವಿಸ್ತರಿಸ್ತಾನ. ಈ ಒಂದು ಸಾಮ್ರಾಜ್ಯದ ಒಂದು ಕೀರ್ತಿಯನ್ನ ಉಚ್ಚಾಯತ ಸ್ಥಿತಿಗೆ ತೆಗೆದುಕೊಂಡು ಹೋಗಿರುವಂತದ್ದು ಯಾರು ಅಂದ್ರೆ ಆತ ಲಲಿತಾದಿತ್ಯ ಮುಕ್ತಾಪೀಡನಾಗಿರ್ತಾನೆ. ಕಾರ್ಕೋಟಕ ಸಾಮ್ರಾಜ್ಯದ ಮೇರೆಗಳನ್ನು ಚತುರ್ದಶೆಗಳಿಗೂ ವಿಸ್ತರಿಸಿದ ಕೀರ್ತಿ ಈ ಕೆಳಗಿನ ಯಾರಿಗೆ ಸಲ್ಲುತ್ತದೆ ಅಂತ ಒಂದು ಕ್ವಶನ್ ಆಗಬಹುದು. ಹಾಗಾದ್ರೆ ಉತ್ತರ ಏನ್ ನೋಡ್ರಿ, ನಿಮ್ಗ ಲಡ್ಡು ಕ್ವಶನ್ ಇದು. ಯಾರಾಗಿರ್ತಾನೆ? ಯಾಕ್ರಿ ಇದ್ರಾಗೂ ಕೆಲವರು ಕನ್ಫ್ಯೂಷನ್ ಬಿ ಡಿ ಕೊಡಕತ್ತೀರಿ ಸ್ನೇಹಿತರೆ. ಚಂದ್ರಾಪೀಡನೂ ಅಲ್ಲ, ಡಿನೂ ಅಲ್ಲ, ಮುಕ್ತಾಪೀಡ. ಮುಕ್ತಾಪೀಡನಿಗೆ ಇನ್ನೊಂದು ಹೆಸರು ಲಲಿತಾದಿತ್ಯ. ಲಲಿತಾದಿತ್ಯ ಗೊತ್ತಿರ್ಲಿ, ಲಲಿತಾದಿತ್ಯ ಮುಕ್ತಾಪೀಡ ಅಂತ ಕರೀರಿ. ನೆಕ್ಸ್ಟ್, ಈ ಕೆಳಗಿನ ಯಾವ ಕೃತಿಯು ನಮಗೆ ಲಲಿತಾದಿತ್ಯನ ಕುರಿತಾಗಿ ಮಾಹಿತಿ ತಿಳಿಸಿಕೊಡುತ್ತದೆ? ಈ ಹಿಂದೆ TET ಒಳಗ ಒಂದ್ ಕ್ವಶನ್ ಆಗಿತ್ರಿ, ಡ್ಯಾಶ್ ಕೃತಿಯು ಕಾರ್ಕೋಟಕ ವಂಶದ ಕುರಿತಾಗಿ ಮಾಹಿತಿ ಒದಗಿಸಿಕೊಡುತ್ತದೆ ಅಂತ ಹೇಳಿ. ಅದು ಇದೇ ಕೃತಿ, ಅದು ಇದೇ ಕೃತಿ ಆಗಿರ್ತತಿ. ಇದು ಲಲಿತಾದಿತ್ಯನ ಕಾಲದಲ್ಲಿ ಆ ಕವಿ ಕಂಡ್ ಬರ್ತಾನಂತ. ಅವ ಯಾರ್ರಿ ಅಂದ್ರ ಕಾಶ್ಮೀರದ ಕವಿ ಕಲ್ಲಣ. ಅವನ ಅತ್ಯಂತ ಪ್ರಮುಖ ಕೃತಿ ರಾಜತರಂಗಿಣಿ. ರಾಜತರಂಗಿಣಿ ಭಾರತದ ಇತಿಹಾಸದ ಕುರಿತಾಗಿರುವಂತಹ ಅತ್ಯಂತ ಪ್ರಮುಖ ಗ್ರಂಥ ಅಂತ ಕರೀತಾ ಬರ್ತಾರ. ಅವಂದು ಈ ಕೃತಿ ಲಲಿತಾದಿತ್ಯ ಮತ್ತು ಕಾರ್ಕೋಟಕ ವಂಶದ ಕುರಿತಾಗಿ ಮಾಹಿತಿ ಒದಗಿಸಿಕೊಡುತ್ತೆ. ವಿಠಲ್ ನಮಸ್ಕಾರ ರೀ. ಮುದ್ರಾ ರಾಕ್ಷಸ ಯಾರ್ದಿದ? ಮುದ್ರಾ ರಾಕ್ಷಸ ಕೃತಿ ವಿಶಾಖ ದತ್ತಂದಾಗಿರ್ತತಿ. ವಿಶಾಖ ದತ್ತನ ಮುದ್ರಾ ರಾಕ್ಷಸ ಕೃತಿ ಕನ್ನಡದಲ್ಲಿ ಮುದ್ರಾ ಮಂಜೂಷ ಎನ್ನುವಂತ ಕೃತಿ ಬರಿತಾನಲ್ಲ, ಯಾರದು? ಕೆಂಪು ನಾರಾಯಣ, ನಾರಾಯಣ ಶರ್ಮಾ ಎನ್ನುವಂಥವನು. ಅವನ ಮುದ್ರಾ ಮಂಜೂಷ ಕೃತಿಗೆ ಆಕರ ಗ್ರಂಥ ಮುದ್ರಾ ರಾಕ್ಷಸ ಅಂತ ನೋಡ್ರಿ. ಮತ್ತು ಪೃಥ್ವಿರಾಜ ಮೂರನೇ ಪೃಥ್ವಿರಾಜ್ ಚೌಹಾಣನ ಕುರಿತಾಗಿ ಬರೆದಿರುವಂತಹ ಪೃಥ್ವಿರಾಜ್ ರಾಸೋ ಯಾರ ಕೃತಿ ರೀ? ಇದನ್ನ ಹೇಳ್ರಿ, ಪೃಥ್ವಿರಾಜ್ ರಾಸೋ ಯಾರ ಕೃತಿ ಆಗಿರ್ತದ? ಚಾಂದ್ ಬರ್ದಾಯಿ. ಚಾಂದ್ ಬರ್ದಾಯಿ ಹಿಂದಿ ಒಳಗ ಪೃಥ್ವಿರಾಜ್ ರಾಸೋ ಎನ್ನುವಂತ ಕೃತಿಯನ್ನು ಬರಿತಾನಂತ. ಸರಿ, ನೆಕ್ಸ್ಟ್ ಬನ್ರಿ. ಈ ಪ್ರಶ್ನೆ ಗಮನಿಸ್ಕೊಡ್ರಿ, ಉತ್ತರ ಏನಾಗ್ತದ?
ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿಪ್ಪ. ಓಕೆ, ರಾಷ್ಟ್ರಕೂಟರ ಜೊತೆ ಲಲಿತಾದಿತ್ಯನು ಸ್ನೇಹ ಸಂಬಂಧವನ್ನ ಹೊಂದಿದ್ದನು. ಎರಡನೇದು, ಅಲ್ಬೇರೋನಿಯ ತಾರಿಕ್ ಇ ಹಿಂದ್ ಎಂಬ ಕೃತಿಯು ಲಲಿತಾದಿತ್ಯನ ಸಾಹಸಗಳ ಕುರಿತು ತಿಳಿಸುತ್ತದೆ ಅಂತ ಇದೆ. ಉತ್ತರ ಏನಾಗ್ತದ್ರಿ? ಇಲ್ಲಿ ಗಮನಿಸ್ಕೋಬೇಕು. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ತಪ್ಪಾಗಿರೋದನ್ನ ಗುರುತಿಸ್ಕೊಳ್ಳಿ. ಸೊ ಯಾವಾಗ್ಲೂ ಇದನ್ನ ನೀವು ಕೆಲವೊಂದ್ಸಲ ಗಮನಿಸ್ಕೊಳಂಗಿಲ್ಲ. ಸುಮಾರು ಜನ ಸಿ ಕೊಡಕತ್ತಿದ್ರು ಎರಡು ಅಂತೇಳಿ. ಎರಡು ತಪ್ಪಾಗೋದಿಲ್ಲ, because both are correct answer. That's what option D ಯಾವುದು ಅಲ್ಲ. ಅಂದರೆ ಇಲ್ಲಿ ಯಾವುದು ತಪ್ಪಾಗಿಲ್ಲ. ಯಾಕಂತಂದ್ರೆ ರಾಷ್ಟ್ರಕೂಟರ ಜೊತೆ ಲಲಿತಾದಿತ್ಯ ಒಳ್ಳೆಯ ಸ್ನೇಹ ಬಾಂಧವನ್ನ ಹೊಂದಿರ್ತಾನ, ಅದು ಕೂಡ ಕರೆಕ್ಟು. ಅಲ್ಬೇರೋನಿ ತಾರಿಕೆ ಹಿಂದ್ ಎನ್ನುವಂತ ಕೃತಿಯನ್ನ ಲಲಿತಾದಿತ್ಯನ ಸಾಹಸಗಳ ಕುರಿತಾಗೆ ಬರೆದಿರ್ತಾನ, ಇದು ಕೂಡ ಕರೆಕ್ಟ್ ಐತಿ. So option D. ಹಾಗಾದ್ರೆ ಲಲಿತಾದಿತ್ಯ ಮುಕ್ತಾಪೀಡನ ಕುರಿತಾಗಿ ತಿಳಿಸುವಂತ ಎರಡು ಅತ್ಯಂತ ಪ್ರಮುಖ ಕೃತಿಗಳು ಅಂತಂದ್ರೆ ಕಲ್ಲಣ, ಕಾಶ್ಮೀರಿ ಕವಿಯ ಕಲ್ಲಣ ಬರೆದಿರುವಂತ ರಾಜತರಂಗಿಣಿ, ಇನ್ನೊಂದು ಅಲ್ಬೇರೋನಿ ಬರೆದಿರುವಂತ ತಾರಿಕ್ ಇ ಹಿಂದ್ ಆಗಿರ್ತದೆ. ಎರಡು ಕೂಡ ಗೊತ್ತಿರ್ಲಿ. ಸರಿ, ನೆಕ್ಸ್ಟ್ ಮುಂದಿನ ನೋಡ್ರಿ. ಕನೋಜ್ಗೆ ಈ ಹಿಂದೆ ಕನ್ಯಾಕುಬ್ಜ ಅಂತ ಕರಿತಿದ್ರು ನೋಡ್ರಿ. ಕನೋಜ್ಗೆ ಈ ಹಿಂದೆ ಕನ್ಯಾಕುಬ್ಜ ಅಂತ ಕರೀತಾರೆ, ಕನ್ಯಾಕುಬ್ಜ. ನೆಕ್ಸ್ಟ್ ಇದನ್ನ ನೋಡಿ. ಲಲಿತಾದಿತ್ಯ ಮುಕ್ತಾಪೀಡ ಈ ಕೆಳಗಿನ ಯಾರ ಮೇಲೆ ತನ್ನ ಆಳ್ವಿಕೆಯ ಆರಂಭ ಕಾಲದಲ್ಲಿ ಮೊದಲ ಬಾರಿಗೆ ವಿಜಯ ಸಾಧಿಸ್ತಾನಂತ ಇದೆ. ಉತ್ತರ ನೋಡ್ರಿ, ಕನೋಜ್ನ ಯಶೋವರ್ಮ, ಕಾಬೂಲ್ನ ಶಾಹಿ ವಂಶಸ್ಥರು, ವಿಂಧ್ಯಾಚಲದ ರಾಜರು, ರಾಷ್ಟ್ರಕೂಟರು. ಹಿಂದಿಂದೊಳಗ ಕನೋಜ್ ಕನ್ಯಾಕುಬ್ಜ ಬಂತಂತೇಳಿ ಎಲ್ರು ಆಪ್ಷನ್ ಎ ಕೊಡಕತ್ತೀರೇನ? ಆಪ್ಷನ್ ಎ ಕೊಡ್ತಾ ಇದ್ರೆ ನಿಮ್ ಉತ್ತರ ತಪ್ಪು ಅಂತ ನಾ ಹೇಳಕ್ ಆಗುದಿಲ್ಲ, because ಉತ್ತರ ಸರಿ ಐತಿ, ಕರೆಕ್ಟ್ ರೀ. ಮೊಟ್ಟ ಮೊದಲ ವಿಜಯ ಏನಪ್ಪಾ ಅಂದ್ರ ಈ ಲಲಿತಾದಿತ್ಯ ಮುಕ್ತಾಪೀಡ ಕನ್ನೌಜ್ ಮೇಲೆ ಸಾಧಿಸಿರ್ತಾನ, ಅದು ಯಶೋವರ್ಮನ ಮೇಲೆ. ಆಮೇಲೆ ಕಾಬೂಲ್ ಎಂತಕ್ಕಂತ ಪ್ರಾಂತ್ಯವನ್ನು ಯಾರು ಅಂದ್ರೆ ಶಾಹಿ ವಂಶಸ್ಥರು ಆಳ್ವಿಕೆ ಮಾಡ್ತಿದ್ರು ಕಾಬೂಲ್. ಆ ಶಾಹಿ ವಂಶಸ್ಥರನ್ನು ಸೋಲ್ಸಿ ಕಾಬೂಲ್ ಅನ್ನ ತನ್ನ ಕೈವಶ ಮಾಡ್ಕೊಂತಾನ. ವಿಂಧ್ಯಾಚಲದಲ್ಲಿರುವಂತಹ ಹಲವು ರಾಜರ ಜೊತೆಗೆ ರಾಜತಾಂತ್ರಿಕ ಸಂಬಂಧಗಳನ್ನ ಬೆಳೆಸ್ತಾ ಬರ್ತಾನ. ಸೊ ಈ ರೀತಿ ತನಗೆ ಯಾರೂ ಕೂಡ ಏನಪ್ಪಾ ಅಂದ್ರ ವಿರೋಧಿಗಳಾಗ್ಲಾರ್ದಂಕ ನೋಡ್ಕೊಂತಾನ. ರಾಷ್ಟ್ರಕೂಟರ ಜೊತೆಗೆ ಒಳ್ಳೆಯ ಸ್ನೇಹ ಬಾಂಧವ್ಯ ಕೂಡ ಬಳಸಿರ್ತಾನ ಇವ. ನೆಕ್ಸ್ಟ್ ನೋಡ್ರಿ, ಇದನ್ನ ನೋಡ್ರಿ, ಯಶೋವರ್ಮ, ಯಶೋಧರ್ಮ, ಯಶೋವರ್ಮ ಕರೆಕ್ಟ್ ಐತಿ, ಟೆಕ್ಸ್ಟ್ ಬುಕ್ ಒಳಗಿದೆ ನೋಡ್ರಿ, ಚೆಕ್ ಮಾಡ್ರಿ. ಇದನ್ನ ನೋಡ್ರಿ, ಲಲಿತಾದಿತ್ಯ ಮುಕ್ತಾಪೀಡ ಚೀನಾದ ಈ ಕೆಳಗಿನ ಯಾವ ರಾಜವಂಶದ ಜೊತೆಗೆ ಸ್ನೇಹ ಬಾಂಧವ್ಯ ಹೊಂದಿದ್ದ ಅಂತ ಇದೆ ನೋಡ್ರಿ.
ಸುಮಾರು ಜನ ಬಿ ಕೊಡಕತ್ತೀರಿ. ಟಾಂಗ್ ವಂಶ. ಟಾಂಗ್ ವಂಶದ ಜೊತೆಗೆ ಉತ್ತಮ ಸ್ನೇಹ ಬಾಂಧವ್ಯ ನಮ್ಮ ಲಲಿತಾದಿತ್ಯ ಮುಕ್ತಾಪಿಡಂದು. ಮಿಂಗ್ ವಂಶದ ರಾಜನೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿ ರಾಯಭಾರಿಗಳನ್ನ ಕಳಿಸಿಕೊಟ್ಟಂತವನು ನಮ್ಮ ವಿಜಯನಗರ ಸಾಮ್ರಾಜ್ಯದ ಅರಸ ಯಾರಪ್ಪ ಅಂದ್ರ ಬುಕ್ಕರಾಯ. ಒಂದನೇ ಬುಕ್ಕರಾಯ, ಫಸ್ಟ್ ಬುಕ್ಕರಾಯ it is, ನೆನ್ಪಿಟ್ಕೊಳ್ರಿ. ಒಂದನೇ ಬುಕ್ಕರಾಯ ಮಿಂಗ್ ವಂಶದ ರಾಜನೊಂದಿಗೆ ಉತ್ತಮ ಸ್ನೇಹ ಬಾಂಧವ್ಯ ಹೊಂದಿದ್ದಂತೆ. ಇನ್ನು ಚೀನಾದೊಳಗ ಬರುವಂತ ಹಾನ್ ವಂಶ, ಹಾನ್ ವಂಶದೊಳಗ ಅತ್ಯಂತ ಸುಪ್ರಸಿದ್ಧ ದೊರೆ ಅಂದ್ರೆ ಊತಿ ಅಂತ ಬರ್ತಾನ. ಈ ಊತಿಯ ಕಾಲ ಚೀನಾದ ಸುವರ್ಣ ಯುಗ ಅಂತ ಕರೀತಾರೆ. ಚೀನಾದಲ್ಲಿ ಸುವರ್ಣ ಯುಗ ಯಾರ ಕಾಲ ಅಂತ ಕೇಳಿದ್ರ, ಸುವರ್ಣ ಯುಗ ಯಾರ ಕಾಲ ಅಂತ ಕೇಳಿದ್ರ ಅದು ಊತಿ ಅಂತಕ್ಕಂಥ ರಾಜನ ಕಾಲ, ಹಾನ್ ವಂಶಸ್ಥಾವ. ಚಿನ್ ವಂಶದಿಂದ ಚೀನಾ ದೇಶಕ್ಕ ಚೀನಾ ಎನ್ನುವಂತ ಹೆಸರು ಬಂತು, ನೆನ್ಪಿಟ್ಕೊಳ್ರಿ. ಚಿನ್ ರಾಜವಂಶದಿಂದ ಚೀನಾ ಎನ್ನುವಂತ ಹೆಸರು ಬಂತು. ಓಕೆ, ನೆಕ್ಸ್ಟ್ ಬನ್ರಿ, ಇದನ್ನ ನೋಡ್ರಿ. ಹಾ, ಚೆನ್ನಮ್ಮಾಜಿ ಯಾವತ್ತೋ ಯಾವತ್ತೋ ತಗೊಂಡಿತ್ತಿತ್ತು ಅನ್ಕೊಂತೀನಿ, ಪ್ಲಸ್ ಅಲ್ಲಿ ಇರ್ಬೇಕು ನೋಡಿ. ಇದನ್ನ ಗಮನಿಸ್ಕೊಳ್ಳಿ. ಸರಿಯಾದ ಹೇಳಿಕೆಗಳು ಯಾವ್ದಾಗ್ತದ? ಗೆಸ್ಸಿಂಗ್ ಶಿವು, ಶಿವು ಗೆಸ್ ಒಂದೇ ಅಂತ ಹೇಳ್ತಾ ಇದ್ರಿ. ಓಕೆ, ಸಿ ಲಲಿತಾದಿತ್ಯ ಮುಕ್ತಾಪೀಡ ಅಪ್ರತಿಮ ವೀರನಾಗಿರ್ತಾನ. ತನ್ನ ಕಾರ್ಕೋಟಕ ಸಾಮ್ರಾಜ್ಯದ ಒಂದು ಮೇರೆಯನ್ನ ಟರ್ಕಿವರೆಗೂ ವಿಸ್ತರಿಸ್ತಾನ್ರಿ ಆಗಿನ ಕಾಲದೊಳಗ. ಇದು ಕರೆಕ್ಟ್ ಐತಿ. ಇನ್ನು ಈ ಒಂದು ಸಾಮ್ರಾಜ್ಯದ ವಿಸ್ತಾರದಿಂದ ಆಗಿನ ಕಾಲದ ಅರಬ್ಬರಾಗಿರಬಹುದು ಮತ್ತು ಟರ್ಕರಾಗಿರಬಹುದು, ಟರ್ಕರು ಅಥವಾ ತುರ್ಕರು ಸುಮಾರು 300 ವರ್ಷಗಳ ಕಾಲ ಭಾರತದ ಕಡೆ ತಲೆ ಹಾಕಕ್ಕಾಗ್ಲಿಲ್ಲ, ದಾಳಿ ಮಾಡಕ್ಕಾಗೋದಿಲ್ಲ. ಯಾಕಂದ್ರ ಅಷ್ಟು ಬಲಿಷ್ಠವಾಗಿ ಏನಪ್ಪಾ ಅಂದ್ರೆ ಈತ ಸಾಮ್ರಾಜ್ಯವನ್ನ ಕಟ್ಸಿದ್ದ ಅಂತ. So option C both are correct, ಎರಡು ಕೂಡ ಸರಿ ಇದಾವ್ರಿ ಇಲ್ಲಿ. ಎರಡು ಕೂಡ ಸರಿ. ಸೊ ಗಮನಿಸ್ಕೊಡ್ರಿ, ಈತ ಟಿಬೆಟರ್ ಮೇಲೆ ಯುದ್ಧ ಮಾಡ್ತಾನ ಚೀನಾದ ನೆರವು ಪಡ್ಕೊಂಡ್. ಚೀನಿಯಲ್ಲಿ ಟಾಂಗ್ ವಂಶಸ್ಥರು ಇದ್ರಲ್ಲ, ಅವ್ರು ಇವನ್ಗೆ ಸಹಾಯ ಮಾಡ್ತಾರ, ಟಿಬೆಟರ್ ಮೇಲೂ ದಾಳಿ ಮಾಡಿರ್ತಾನಂತ. ಅಷ್ಟೇ ಅಲ್ಲದೆ ಏನಪ್ಪಾ ಅಂದ್ರೆ ಟರ್ಕಿಯವರಿಗೆ ಸಾಮ್ರಾಜ್ಯವನ್ನ ವಿಸ್ತಾರ ಮಾಡ್ತಾನ. ಆಗಿನ ಕಾರ್ಕೋಟಕ ರಾಜ್ಯ ಏನಿದೆ ಅಲ್ಲ, ಪ್ರಸ್ತುತ ಉಜ್ಬೇಕಿಸ್ತಾನ್ ಕಂಡ್ಬರುತ್ತೆ ನೋಡ್ರಿ. ಉಜ್ಬೇಕಿಸ್ತಾನು, ತಜಕಿಸ್ತಾನು, ಕಿರ್ಗಿಸ್ತಾನು, ಕಜಕಿಸ್ತಾನು ಏನೆಲ್ಲ ಸ್ಥಾನಗಳಿದ್ದು ಆ ಎಲ್ಲಾ ಸ್ಥಾನಗಳನ್ನ ತನ್ನ ಸಾಮ್ರಾಜ್ಯದ ಸ್ಥಾನಕ್ಕ ಸೇರ್ಸ್ಕೊಂಡಿರ್ತಾನ ನಮ್ಮ ಮುಕ್ತಾಪೀಡ. ಕಾಬೂಲ್ಗಳು ಒಳಗೊಂಡಿದ್ದು. ಇನ್ನು ಕಾರ್ಕೋಟಕ ವಂಶದ ವಿಸ್ತಾರದಿಂದ ಅರಬ್ಬರಾಗಿರ್ಲಿ ತುರ್ಕರಾಗಿರ್ಲಿ ಈ ಕಡೆ ದಾಳಿ ಮಾಡುವಂತ ಧೈರ್ಯ ಮಾಡ್ಲಿಲ್ಲ ಅಂತ 300 ವರ್ಷಗಳ ಕಾಲ ಅವರ ದಾಳಿಯಿಂದ ದೂರ ಉಳಿದಿತ್ತು. ಇದನ್ನ ನೋಡ್ರಿ, ಇದು ಮಾರ್ತಾಂಡ ಸೂರ್ಯ ದೇವಸ್ಥಾನ. ಹಾಗಾದ್ರೆ ಈ ಭವ್ಯವಾಗಿರುವಂತಹ ಮಾರ್ತಾಂಡ ಸೂರ್ಯ ದೇವಸ್ಥಾನವನ್ನ ನಿರ್ಮಿಸಿದಂತಹ ಕಾರ್ಕೋಟಕ ವಂಶದ ದೊರೆ ಯಾರೇ ನೋಡ್ರಿ. ದುರ್ಲಭಕ, ಹರ್ಷವರ್ಧನ, ಅಶೋಕ ಮತ್ತು ಲಲಿತಾದಿತ್ಯ ಮುಕ್ತಾಪೀಡ ಅಂತ ಇದೆ. ಉತ್ತರ ಏನ್ ನೋಡ್ರಿ. ಹಾ, ಡೈಲಿ ಇರುತ್ರಿ ರೇಷ್ಮಾ ಮೇಡಮ್.
ಓಕೆ, ನೈಸ್ ರೀ, ಎಲ್ರು ಉತ್ತರ ಕೊಡಕತ್ತೀರಿ ಆಪ್ಷನ್ ಡಿ ಅಂತೇಳಿ. ನೋಡ್ರಿ, ಈ ಕಾರ್ಕೋಟಕ ವಂಶದವರು ಮುಖ್ಯವಾಗಿ ಸೂರ್ಯನ ಆರಾಧಕರಾಗಿರ್ತಾರೆ ಅವರು. ಓಕೆ, ಸೊ ಸೂರ್ಯ ದೇವಸ್ಥಾನ ಏನಪ್ಪಾ ಅಂದ್ರ ಲಲಿತಾದಿತ್ಯ ಮುಕ್ತಾಪೀಠನ ಏನಪ್ಪಾ ಅಂದ್ರ ನಿರ್ಮಾಣ ಮಾಡಿಸಿರ್ತಾನಂತ ಕಾಶ್ಮೀರದೊಳಗ. ಕಾಶ್ಮೀರದೊಳಗ ಈ ದೇವಾಲಯ ಕಂಡು ಬರುತ್ತೆ ಅನಂತನಾಗ ನಗರದ ಸಮೀಪದಲ್ಲಿ. ಇದು ಹೆಂಗಿದೆ ಅಂತಂದ್ರ ವಿಶಾಲವಾದ ಕೆರೆ ಮೇಲೆ ತೇಲುವಂತೆ ನಿರ್ಮಾಣ ಮಾಡ್ಯಾರಂತ ಇದನ್ನ. ಸೊ ಸೂರ್ಯನನ್ನ ಸಂಸ್ಕೃತ ಭಾಷೆಯ ಸಮಾನಾರ್ಥಕ ಶಬ್ದ ಅಂದ್ರೆ ಮಾರ್ತಾಂಡ, ಮಾರ್ತಾಂಡ ಸೂರ್ಯ ದೇವಸ್ಥಾನ ಅಂತ ಕೂಡ ಇದನ್ನ ಕರಿತಾ ಬರ್ತಾರ. ಇದನ್ನ ನೋಡ್ರಿ, ಈ ಪ್ರಶ್ನೆ ಗಮನಿಸ್ಕೊಡ್ರಿ. ಕಾರ್ಕೋಟಕ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಕ್ವಶನ್ ಆಗಿತ್ತು. ಧನ್ಯಾಕಟಕ, ಕನ್ಯಾಕುಬ್ಜ, ಪರಿಹಾಸಪುರ ಯಾವುದು ಅಲ್ಲ ಅಂತದೆ. ಪರಿಹಾಸಪುರ ಅಥವಾ ಪೋರಸ್ಪುರ, ಪರಿಹಾಸಪುರ ಅಥವಾ ಪೋರಸ್ಪುರ. ಗಮನಿಸ್ಕೊಡ್ರಿ, ಪಾರಸ್ಪೋರ್ ಅಥವಾ ಪರಿಹಾಸಪುರ ಅಂತ ಕರೀತಾರೆ. ಇದು ರಾಜಧಾನಿ ಆಗಿರ್ತೈತಿ ಕಾರ್ಕೋಟಕರದು. ಓಕೆ, ಈ ಪ್ರಶ್ನೆ ಗಮನಿಸ್ಕೊಡಿ. ಕಾರ್ಕೋಟಕರ ಕಾಲಘಟ್ಟವನ್ನ ಕಾಶ್ಮೀರದ ಶೈವ ಸಿದ್ಧಾಂತ, ಶೈವ ಅಂದ್ರೆ ಶಿವನ ಆರಾಧನೆ ಮಾಡುವಂಥದ್ದು, ಆ ಶೈವ ಸಿದ್ಧಾಂತದ ಅತ್ಯಂತ ವೈಭವದ ಕಾಲಘಟ್ಟ ಅಂತ ಹೇಳ್ತಾರೆ. ಕರೆಕ್ಟ್ ಐತಿ. ವಸುಗುಪ್ತ ಶೈವ ಸೂತ್ರ, ವಸುಗುಪ್ತನ ಶೈವ ಸೂತ್ರ ಇದೇ ಅವಧಿಯಲ್ಲಿ ರಚನೆ ಆಯ್ತಂತೆ. ಕರೆಕ್ಟ್ ಐತಿ. ಲಲಿತಾದಿತ್ಯನ ಕಾಲವನ್ನ ಕಾರ್ಕೋಟಕ ವಂಶದ ಚಿನ್ನದ ಯುಗ ಅಂತ ಕರೆದಾರ. ಮೂರು ಕೂಡ ಸರಿ ಐತ್ರಿ. ಇವನ ಕಾಲನೇ ಚಿನ್ನದ ಯುಗ, ಸುವರ್ಣ ಯುಗ ಅಂತ ಹೇಳ್ಬೋದು ನಾವು. ಸೊ ಯಾಕಂದ್ರೆ ಲಲಿತಾದಿತ್ಯ ಮುಕ್ತಾಪೀಠ ತನ್ನ ಕಾಲಾವಧಿಯೊಳಗ ಕಲೆ, ಸಂಸ್ಕೃತಿ, ಸಾಹಿತ್ಯ, ವಾಸ್ತುಶಿಲ್ಪಕ್ಕ ತನ್ನದೇ ಆಗಿರುವಂತ ಉತ್ತಮ ಪ್ರೋತ್ಸಾಹ ಕೊಟ್ಟಿರ್ತಾನ. ಸರಿನಾ? ಸೊ ಇನ್ನ ಕಾಶ್ಮೀರದೊಳಗ ಶೈವ ಸಿದ್ಧಾಂತ ಮುಖ್ಯವಾಗಿ ಇವ್ರ ಕಾಲಘಟ್ಟದಲ್ಲಿ ಕಂಡು ಬರ್ತತಿ, ಗೊತ್ತಿರ್ಲಿ. ಲಲಿತಾದಿತ್ಯನ ಮಗನಾಗಿರುವಂತಹ ಈತ ವಿರಕ್ತಿ ಬಂದು, ವಿರಕ್ತಿ ಅಂತಂದ್ರ ವೈರಾಗ್ಯ ಮೂಡೋದು, ಅರಣ್ಯಕ್ಕೆ ಹೋದ ಅಂತೇಳಿ ರಾಜತರಂಗಿಣಿ ಕೃತಿಯಲ್ಲಿ ಉಲ್ಲೇಖಿಸಲಾಗ್ಯದಂತ. ಹಾಗಾದ್ರೆ ಆ ಲಲಿತಾದಿತ್ಯ ಮುಕ್ತಾಪೀಡನ ಮಗ ಯಾರು ನೋಡ್ರಿ. ಇವ ಒಂದ್ ಆಟ ನೋಡ್ತಾನಂತ್ರಿ, ಒಂದ ಪಗಡೆ ಆಟ ಇರ್ಬೇಕದು. ಆ ಪಗಡೆ ಆಟ ನೋಡ್ತಿರ್ಬೇಕಾದ್ರೆ ಏನಾಗತ್ತ, ಅಲ್ಲಿ ಮೋಸ ಉಂಟಾಗಿರ್ತದ. ಆ ಮೋಸವನ್ನ ನೋಡಿ ಏನಪ್ಪಾ ಅಂದ್ರೆ ಇವನು ವೈರಾಗ್ಯ ತಾಳ್ಬಿಡ್ತಾನಂತ, ಸಾಮ್ರಾಜ್ಯವನ್ನೆಲ್ಲ ಬಿಟ್ಟು ಸನ್ಯಾಸಿಯಾಗಿ ಹೋಗ್ತಾನಂತ. ಅದು ರಾಜತರಂಗಿಣಿ ಕೃತಿಯಲ್ಲಿ ಉಲ್ಲೇಖ ಐತಿ. ಅದು ಯಾರಿ ಅಂದ್ರ ಕೋಲೆಯ ಪೀಡ ಅಂತ ಬರ್ತಾನ. ಅವ ಯಾರು? ಕೋಲೆಯ ಪೀಡ. ನೋಡ್ರಿ, ಲಲಿತಾದಿತ್ಯನ ನಂತರ ಅಷ್ಟೊಂದು ಪ್ರತಿಭಾಶಾಲಿ ಯಾವ ರಾಜರು ಬರಂಗಿಲ್ಲ. ಕೋಲೆಯ ಪೀಡ ಏನಪ್ಪಾ ಅಂದ್ರೆ ಒಂಚೂರು ಪರವಾಗಿದ್ದಿಲ್ಲ. ಬಟ್ ಮೋಸದ ಆಟವನ್ನ ಕಣ್ಣಾರೆ ಕಂಡ್ಮೇಲೆ ಐಹಿಕ ಭೋಗ ಭಾಗ್ಯಗಳನ್ನೆಲ್ಲಾ ಬಿಟ್ಬಿಡ್ತಾನ ಅವನು, ಸನ್ಯಾಸಿಯಾಗಿ ಅರಣ್ಯಕ್ಕೆ ಹೋಗ್ಬಿಡ್ತಾನ.
ಇದು ಕಲ್ಲಣ ರಾಜತರಂಗಿಣಿಯು ತಿಳಿಸ್ತಾ ಬರ್ತಾನೆ. ಇದು ಆದ್ಮೇಲೆ ಕುವಲಯಾಪೀಡ ನಿರ್ಗಮಿಸಿದ ಮೇಲೆ ಇವನ ಯಾರು ಲಲಿತಾದಿತ್ಯನ ಇನ್ನೊಬ್ಬ ಮಗ ಇದ್ದ, ಯಾರು ಅಂತಂದ್ರ ವಜ್ರಾದಿತ್ಯ ಅಂತ ಹೇಳಿ. ವಜ್ರಾದಿತ್ಯ ತಂದೆಯಷ್ಟು ಅಂದ್ರೆ ಲಲಿತಾದಿತ್ಯನಷ್ಟು ಚಾಣಾಕ್ಷನೂ ಆಗಿರ್ಲಿಲ್ಲ, ಧೀರನೂ ಆಗಿರ್ಲಿಲ್ಲ. ಸಿಂಧ್ ಪ್ರಾಂತ್ಯದ ಶತ್ರುಗಳು ಏನ್ ಮಾಡ್ತಾರ, ಈ ಸಮಯದೊಳಗ ದಾಳಿ ಮಾಡ್ತಾರ. ಆ ದಾಳಿಯನ್ನ ಎದುರಿಸ್ಲಿಕ್ಕೆ ಅಸಮರ್ಥನಾಗಿ ಸೋತ್ ಹೋಗ್ಬಿಡ್ತಾನ. ಇವನ್ ನಂತರ ಪೃಥ್ವ್ಯಾಪೀಡ, ಜಯಾಪೀಡ, ಲಲಿತಾಪೀಡ, ಸಂಗ್ರಾಮ ಪೀಠ ಬರ್ತಾರ. ಇವರೆಲ್ಲರೂ ಏನಾಗ್ತಾರ, ಕೊನೆಗೆ ಆ ಸಾಮ್ರಾಜ್ಯವನ್ನು ಉಳಿಸ್ಕೊಳ್ಳೋದಕ್ಕ ವಿಫಲರಾಗ್ತಾರಂತ. ಹೀಗೆ ಇಷ್ಟು ವೈಭವೋಪೇತವಾಗಿ ಮರೆದಂತಹ ಒಂದು ಸಾಮ್ರಾಜ್ಯ ಮತ್ತೆ ಕೊನೆಗೆ ಕಾಣ್ತದೆ ಅನ್ನೋದು ನೋಡ್ತಾ ಬರ್ತೀರಿ. ಕಾರ್ಕೋಟಕರು ಮುಖ್ಯವಾಗಿ ಈ ಕೆಳಗಿನ ಯಾರು ಉಪಾಸಕರಾಗಿರ್ತಾರೆ ನೋಡ್ರಿ, ಗಮನಿಸ್ಕೊಡ್ರಿ. ನೋಡ್ರಿ, ಮುಖ್ಯವಾಗಿ ಇವರು ಸೂರ್ಯದೇವನ ಆರಾಧಕರು, ಗೊತ್ತಿರ್ಲಿ. ಸೂರ್ಯದೇವನ ಆರಾಧಕರು, ಸೂರ್ಯನನ್ನ ಮಾರ್ತಾಂಡ ಅಂತ ಕೂಡ ಇವರು ಕರೀತಾ ಇದ್ರು. ಸಂಸ್ಕೃತದೊಳಗ ಇನ್ನೊಂದು ಶಬ್ದ ಮಾರ್ತಾಂಡ ಅಂತ ಕೂಡ ಕರೀತಾ ಬರ್ತಾರೆ. ಓಕೆ, I hope 15 questions ಯಾವುದು ಅಂದ್ರೆ ಕಾರ್ಕೋಟಕ ವಂಶದ ಕುರಿತಾಗಿ, ಹೊಸ ವಂಶ ಇದ್ರ ಕುರಿತಾಗಿ ಒಂಚೂರು ಮಾಹಿತಿ ಅಂದ್ರೆ ನೀವು ಪಡ್ಕೊಂಡಿರ್ತೀರಿ ಅನ್ಕೋಣ. ಎಕ್ಸಾಮ್ ಅಲ್ಲಿ ಕೇಳಿದ್ರೆ ಬರೀಲಿಕ್ಕೆ ಕೆಪೇಬಲ್ ಆಗಿರ್ತೀರಿ ಅಂತ ಅನ್ಕೋಣ. ಏನಾದ್ರು ಡೌಟ್ಸ್ಗಳಿತ್ತು ಅಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸ್ತಾ ಬನ್ರಿ. ಸೊ ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡ್ರಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಮತ್ತು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಏನಾಗತ್ತೆ, ನಮ್ಮನ್ನು ಕೂಡ ಇನ್ನಷ್ಟು ಹೊಸತನ, ಹೊಸ ಪ್ರಶ್ನೆಗಳನ್ನ ತರಲಿಕ್ಕೆ ಮೋಟಿವೇಟ್ ಮಾಡುತ್ತೆ. ಮತ್ತೆ ಭೇಟಿಯಾಗೋಣಲ್ಲ ನಾಳೆ ದಿವಸ. ನಾಳೆ ಕನ್ನಡ ಇರುತ್ತೆ. ಅವಶ್ಯವಾಗಿ ಮನು, ನಾಳೆ ಪಕ್ಕ ಕನ್ನಡ. ಓಕೆ, ಎಸ್, ಮತ್ತೆ ಭೇಟಿಯಾಗೋಣ ನಾಳೆ ದಿವಸ. ಎಲ್ರಿಗೂ ಶುಭರಾತ್ರಿ, ಧನ್ಯವಾದ. ಚೆನ್ನಾಗಿ ಓದ್ತಾ ಇರಿ, ಪ್ರಿಪ್ರೇಷನ್ ಮಾಡ್ತಾ ಇರ್ರಿ. ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಬಳ್ಳ. ಅದೇ ತರ ಒಂದೊಂದು ವಿಷಯ ಹೊಸ ಹೊಸ ವಿಚಾರಗಳನ್ನ ಡೈಲಿ ತಿಳಿತಾ ಹೋದ್ರಿ ಅಂತಂದ್ರ ಜ್ಞಾನದ ಸಾಗರ ನೀವಾಗ್ತೀರಿ. ಮತ್ತೆ ಸಿಗೋಣ ನಾಳೆ ದಿವಸ. ಧನ್ಯವಾದ.